ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ರವರ ವರದಿ ಆಧಾರದ ಮೇಲೆ ಅರವತ್ಮೂರು ಜಾತಿಗಾಗಿ ಐದರಷ್ಟು ಒಳ ಮೀಸಲಾತಿ ನೀಡಿದ್ದು, ಇದರಿಂದ ಭೋವಿ, ಬಂಜಾರ, ಕೋರಮ, ಕೊರಚ ಒಟ್ಟು ಅರವತ್ಮೂರು ಜಾತಿಗಳನ್ನು ಸ್ಪರ್ಶ ಜಾತಿಯಿಂದ ಗುರುತಿಸಿದ್ದು, ಅದನ್ನ ಅಸ್ಪರ್ಶ ಜಾತಿಗೆ ಸೇರಿಸಿ ಪ್ರತ್ಯೇಕ ಮೀಸಲಾತಿ ಕೊಡಬೇಕು ಅಂತ ಅಖಿಲ ಕರ್ನಾಟಕ ಭೋವಿ ಒಡ್ಡರ ಯುವ ವೇದಿಕೆ ಹಾಗೂ ರಾಯಬಾಗ ತಾಲೂಕು ಭೋವಿ ಒಡ್ಡರ ಸಮಾಜದಿಂದ ಒತ್ತಾಯಿಸ್ತಾ ಇದ್ದೇವೆ. ಸಚಿವ ಸಂಪುಟದಲ್ಲಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕರ್ನಾಟಕ ರಾಜ್ಯ ಸರ್ಕಾರದಿಂದ ದಿನಾಂಕ ಹತ್ತೊಂಬತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಸಚಿವ ಸಂಪುಟದಲ್ಲಿ ಒಳ್ಳೆಯ ಮೀಸಲಾತಿಯನ್ನ ಜಾರಿ ಮಾಡಲಾಗಿದೆ. ಜಾರಿ ಮಾಡಿ ಎಡಗೈ ಆರರಷ್ಟು, ಬಲಗೈ ಆರರಷ್ಟು, ಸ್ಪರ್ಶ ಸಮುದಾಯಕ್ಕೆ ಐದರಷ್ಟು ಮೀಸಲಾತಿಯನ್ನ ನೀಡಿದ್ದು, ಇದರಲ್ಲಿ ನಾಗಮೋಹನ್ ದಾಸ್ ವರದಿಯನ್ನ ಪರಿಶೀಲಿಸಿದಾಗ ಅದರಲ್ಲಿ ಭೋವಿ ಒಡ್ಡರ ಸಮಾಜ ತೀರಾ ಹಿಂದುಳಿದಿದೆ. ಬೇರೆ ಸಮುದಾಯದೊಂದಿಗೆ ಶೈಕ್ಷಣಿಕ, ಆರ್ಥಿಕ, ಸಾಮಾಜಿಕವಾಗಿ ಹಿಂದುಳಿದ ಸಮುದಾಯವಾಗಿದ್ದು, ಇನ್ನಿತರ ಜಾತಿಗಳೊಂದಿಗೆ ಶೈಕ್ಷಣಿಕ ಮತ್ತು ಉದ್ಯೋಗದಲ್ಲಿ ಪೈಪೋಟಿ ನಡೆಸಲು ಸಾಧ್ಯವಾಗುವುದಿಲ್ಲ. ಆದ ಕಾರಣ ಮೀಸಲಾತಿಯನ್ನ ಶೇಕಡ ಐದರಷ್ಟು ಸ್ಪರ್ಶ ಸಮುದಾಯದಲ್ಲಿ ಬೋವಿ ಒಡ್ಡರ್ ಜಾತಿಯನ್ನ ಬೇರ್ಪಡಿಸಿ ಪ್ರತ್ಯೇಕ ಎರಡರಷ್ಟು ಮೀಸಲಾತಿಯನ್ನ ಜಾರಿ ಮಾಡಬೇಕು ಅಂತ ತಾಲೂಕು ದಂಡಾಧಿಕಾರಿಗಳಿಗೆ ಆಗ್ರಹ ಮಾಡಿದರು. ಮತ್ತು ಭೋವಿ ಒಡ್ಡರ ಯುವ ವೇದಿಕೆ ರಾಜು ಒಡ್ಡರ ಮತ್ತು ಕುಮಾರ ಒಡ್ಡರ, ಷಡಕ್ಷರಿ ಒಡ್ಡರ, ರಾಮು ಒಡ್ಡರ್, ಆನಂದ ಒಡ್ಡರ್, ಲಕ್ಷ್ಮಣನ್ ಒಡ್ಡರ್, ವೇಕಪ್ಪ ನಂದಂಗಾವ್, ಮಾದೇವ ರಡರಟ್ಟಿ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು. ರಾಜು ಒಡ್ಡರ, ಮಂಜುನಾಥ್ ಮಾಂಗ.
ಒಳ ಮೀಸಲಾತಿ ರೀ ಒಂದುನೂರ ಒಂದು ಜಾತಿ ರೀ. ನಾವು ಎಸ್ ಸಿ ಕ್ಯಾಟಗಿರಿದಾಗ ಇದ್ದು ರೀ. ರಾಜ್ಯ ಸರ್ಕಾರ ನಾಗಮೋಹನದಾಸ್ ಅವರ ವರದಿ ಪ್ರಕಾರ ನಮಗೆಲ್ಲರಿಗೂ ನಾಲ್ಕೂವರೆ ಪರ್ಸೆಂಟ ಮೊದಲು ಬೊಮ್ಮಾಯಿ ಸರ್ಕಾರದಾಗ ಇತ್ತು ರೀ. ನಾಗಮೋಹನದಾಸ್ ಸರ್ಕಾರ ಪ್ರಕಾರ ನಾಲ್ಕು ಪರ್ಸೆಂಟ್ ಕೊಟ್ಟಿದ್ರು ರೀ. ಅದರಿಂದ ಎಲ್ಲ ಜಾತಿವಾರು ನಾಗಮೋಹನದಾಸ್ ಅವರ ವರದಿ ಪ್ರಕಾರ ಆಗಲಿಲ್ಲ ರೀ ಅದು. ಆದರೂ ಇವರ ಸರ್ಕ ರಾಜ್ಯ ಸರ್ಕಾರ ಸಿದ್ದರಾಮಯ್ಯ ಅವರು ಅದನ್ನು ಪೈಪೋಟಿ ಮಾಡಿಕೊಂಡು ಮತ್ತು ಅದ್ರ ರೀ ಎಡಗೈಗೆ ಆರು ಪರ್ಸೆಂಟ್ ರೀ, ಬಲಗೈಗೆ ಆರು ಪರ್ಸೆಂಟ್ ರೀ, ಉಳಿದ ಜಾತಿಗಳಿಗೆ ರೀ ಅರವತ್ತ್ಮೂರು ಜಾತಿಗಳು ಐದು ಪರ್ಸೆಂಟ್ ಕೊಟ್ಟಾರೆ ರೀ. ಇದಕ್ಕೆ ನಮ್ಗೆ ಅನ್ಯಾಯ ಆಗೈತೆ ರೀ. ಯಾಕಂತ ಕೇಳಿರಿ, ಬೊಮ್ಮಾಯಿ ಸರ್ಕಾರ ಇದ್ದಾಗ ನಮ್ಗೆ ನಾಲ್ಕೂವರೆ ಪರ್ಸೆಂಟ್ ಕೊಟ್ಟಿತ್ತು. ನಾಲ್ಕು ಜಾತಿ ಇದ್ದು ರೀ ಅದ್ರಾಗ ಬೋಯಿ, ವಡ್ಡರ ರೀ ಒಂದು ರೀ, ಆಮೇಲೆ ಕೊರಚ, ಕೊರಮ, ಬಂಜಾರ ರೀ. ನಾಲ್ಕು ಜಾತಿಗೆ ನಾಲ್ಕು ನಾಲ್ಕೂವರೆ ಪರ್ಸೆಂಟ್ ಕೊಟ್ಟಿತ್ತು ರೀ. ಇವ್ರು ಅರವತ್ತ್ಮೂರು ಜಾತಿ ಹಿಡ್ಕೊಂಡು ಐದು ಪರ್ಸೆಂಟ್ ಕೊಟ್ಟಾರೆ. ಅದ್ರಾಗ ನಮ್ಮನ್ನ ಪರ್ಷರ್ ಅಂತ ಬರ್ದಾರೆ. ಅಸ್ಪರ್ಶರ್ ಅಂತ ಎಲ್ಲ ಕಡೆ ಗೊತ್ತೈತೆ ರೀ. ಆದರೂ ನಮ್ಮನ್ನ ಪರ್ಷ ಹತ್ರ ಬರ್ತಾರೆ. ಅಂದ್ರೆ ಇದು ಬೊಮ್ಮ ಇವ್ರು ಸಿದ್ದರಾಮಯ್ಯ ಸರ್ಕಾರ ನಮ್ಮನ್ನು ತುಳಿಯುವಂಥ ಕೆಲಸ ಮಾಡಕತ್ತಾರೆ. ನಮ್ಮನ್ನು ಅಸ್ಪರ್ಶರಂತ ಬರಬೇಕು ರೀ. ಎರಡನೇದು ರೀ, ಪರ್ಷ ಅಂತ ಏನು ಬರ್ತಾರಲ್ಲ ಅದನ್ನ ಅಳಿಸ್ಬೇಕಂತ ನಮ್ಮ ಮನವಿ ಮಾಡ್ಕೊತೀವಿ.
ಯಾರಿಗೆ ಮನವಿ ಮಾಡ್ಕೊಂಡ್ರೆ ಇವ್ರೀಗ?
ನಾವು ಸಿದ್ದರಾಮಯ್ಯ ಸರ್ಕಾರ.
ಯಾರು ಎಲ್ಲಿಂದ್ರ ಇಲ್ಲಿ ತಹಶೀಲ್ ಆಫೀಸ್?
ಹಾಂ, ತಹಸೀಲ್ದಾರ್ ಆಫೀಸಿಂದ ರೀ, ರಾಯಬಾಗದಿಂದ ರೀ.
ತಹಶೀಲ್ದಾರ್ ಮೂಲಕ ಡಿ ಸಿಗೆ.
ಡಿ ಸಿಗೆ ಮಾಡ್ತೀವಿ.